ಅಲ್ಲೇ ಹೋಗ್ತಾ ಇದ್ದಾಳೆ, ಬಾವಿ ಹತ್ರ ಹೋಗ್ತಿದ್ದಾಳೆ.
ಛೇ, ಏನು ಮಾಡೋದು ಈ ಹುಡುಗಿಗೆ?
ನನ್ನ ಶಿವು ನನ್ನ ಪ್ರೀತಿ ಒಪ್ಕೊಳ್ಳೇ ಇಲ್ಲ. ಇನ್ಯಾಕೆ ಯಾರಿಗೋಸ್ಕರ ಬದುಕಿರ್ಲಿ ನಾನು?
ಹಲೋ, ನಿಂತ್ಕೊಳ್ಳಿ.
ಬೇಗ ಬೇಗ ನಡೀರಿ.
ಅಯ್ಯೋ ಮೇಡಮ್, ನಿಂತ್ಕೊಳ್ಳಿ, ಬೀಳ್ಬೇಡಿ.
ನಾನಂತೂ ಬದುಕಿರಲ್ಲ.
ಅಯ್ಯೋ, ಬಿದ್ದೇ ಬಿಡ್ತಲ್ಲ ಈ ಹುಡುಗಿ. ಅಯ್ಯೋ, ಏನು ಮಾಡೋದು ಇವಾಗ?
ಅಯ್ಯೋ, ಯಾರು ಇಲ್ವ ನಿನ್ ಸುತ್ತಮುತ್ತ? ಅಯ್ಯೋ, ಹೆಂಗಾದ್ರೂ ಮಾಡಿ ಕಾಪಾಡಿ ಅವಳನ್ನ.
ಇರಿ ಇರಿ, ನಾನೇ ಎಳಿತೀನಿ.
ಅಯ್ಯೋ ಹುಷಾರು, ನಿಮ್ಗೆ ಈಜು ಬರುತ್ತಾ?
ಸ್ವಲ್ಪ ಬರುತ್ತೆ.
ಮೊದಲು ಹೆಂಗಾದ್ರೂ ಮಾಡಿ ಕಾಪಾಡಿ ಅವಳನ್ನ.
ಅಯ್ಯೋ, ಇಲ್ಲಿ ಸುತ್ತಮುತ್ತ ಯಾರೂ ಇಲ್ವಲ್ಲ. ಸರಿ, ನಾನೇ ಆಡ್ತೀನಿ ಬಾವಿಗೆ.
ಹುಷಾರು ಹುಷಾರು. ಅಯ್ಯೋ, ಯಾರು ಇಲ್ವಲ್ಲ ಇಲ್ಲಿ, ಕಾಪಾಡಿ. ಹಬ್ಬ, ಸದ್ಯ ಏನೂ ಆಗಿಲ್ಲ. ಏನ್ ಗೊತ್ತಾಗಲ್ವಾ ನಿಮ್ಗೆ? ಏಯ್, ನೀನ್ ಯಾಕೆ ಬಂದೆ? ಶಿವು, ಯಾಕೆ ಉಳಿಸ್ತೆ ನನ್ನ? ಬಿಡು, ನಾನು ಸಾಯ್ಬೇಕು.
ಏನು ತಲೆ ಸರಿ ಇಲ್ವಾ ನಿಮಗೆ? ಎಷ್ಟು ಸಲ ಹೇಳೋದು?
ಯಾಕೆ ಉಳಿಸ್ತೆ ಶಿವು? ನನ್ನ ಮದ್ವೆ ಆಗ್ತೀಯಾ? ಅದಕ್ಕೆ ಕಾಪಾಡ್ತೀಯ ನನ್ನ?
ನಡೀರಿ, ಮೊದಲು ಮನೆಗೆ ಹೋಗೋಣ.
ಇಲ್ಲ ಬೇಡ, ನೀನು ಹೂ ಅನ್ನೋರ್ಗು ನಾನು ಎಲ್ಲೂ ಬರಲ್ಲ.
ಮೊದಲು ಮನೆಗೆ ಹೋಗಿ ಮಾತಾಡೋಣ ಬನ್ನಿ. ಪೂಜಾ ಅವರೇ, ಎತ್ಕೊಳ್ಳಿ ಸ್ವಲ್ಪ ಕಾರ್ ಗಂಟ.
ಎಲ್ಲಿಗೆ?
ಎಲ್ಲಿಗೋ ನಾನು ಕರ್ಕೊಂಡು ಹೋಗ್ತೀನಿ ಬನ್ನಿ.
ಹಾಂ, ನೀವು ಕರ್ಕೊಂಡೋದ್ರೆ ಎಲ್ಲ ಬೇಕಾದ್ರೂ ಬರ್ತೀನಿ.
ಕರ್ಮ.
ಬನ್ನಿ, ಎದ್ದೇಳಿ. ಏಯ್, ಬಿಡೆ ನನ್ನ ಕೈಯ.
ಬನ್ನಿ, ಆಯಿತು, ಕರ್ಕೊಂಡು ಹೋಗ್ತೀನಿ. ಕೂತ್ಕೊಳ್ಳಿ ಇಲ್ಲಿ.
ಅಯ್ಯೋ, ಇಲ್ಲೇ ಕರ್ಕೊ ಬಂದೆ ನನ್ನ. ಅಯ್ಯೋ, ಏನಾಯ್ತು ನನ್ನ ಮಗಳಿಗೆ? ಆಶಾ, ಆಶಾ, ಏನಾಯ್ತಮ್ಮ?
ಏನಾಯ್ತವ?
ಯಾಕೆ ಏನಾಯ್ತು ಇಷ್ಟೊಂದು ಒದ್ದೆ ಆಗದೆ ಬಟ್ಟೆ ಎಲ್ಲ? ಏ ಶಿವು, ಏನಾಯ್ತು ನನ್ನ ಮಗಳಿಗೆ? ಯಾಕೆ ಹಿಂಗಿದ್ದಾಳೆ? ನೀವೇ ಕರ್ಕೊ ಬಂದ್ರಿ ಅವಳನ್ನ? ಕಾಲೇಜ್ಗೆ ಹೋಗ್ತೀನಿ ಅಂತ ಹೋದ್ಲಲ್ಲ ಅವಳು. ಇವಳು ನಿಮ್ಗೆ ಹೆಂಗ್ ಸಿಕ್ಕಿದ್ಲು? ನೀವೇ ಕರ್ಕೊ ಬಂದ್ರಿ? ಏನಿದೆಲ್ಲ ಒಂದು ಅರ್ಥ ಆಗ್ತಿಲ್ಲ.
ಯಾಕ್ರಪ್ಪ, ಏನಾಯ್ತು ಹೇಳಿ.
3 ತಿಂಗಳಿಂದ ಮಾಯ ಆದವನು ಇವಾಗ ಈ ರೀತಿ ಬಂದಿದೆ, ಏನಾಯ್ತು? ಬೊಗಳಿ ಯಾರು?
ಅಯ್ಯೋ ಅಮ್ಮ, ಅದು ನಿಮ್ಮ ಮಗಳು ನನ್ನ ಲವ್ ಮಾಡ್ತಿದ್ಲಂತ. ಒಂದಿನ ನನಗೆ ಹೇಳೇ ಇಲ್ಲ. ನಾನು ಇವಳನ್ನ ಲವ್ ಮಾಡ್ತಿದ್ದೀನಿ ಪೂಜಾ ಅಂತ. ಇವಳು ಇಲ್ಲೇ ಪಕ್ಕದೂರೋಳು. ನಿಮಗೆ ರಾಜು ಎಲ್ಲ ಹೇಳಿದ್ದಾನೆ ಅಂತ ಅನ್ಸುತ್ತೆ. ಹೇಳಿದ್ದೀನಿ ಅಂತ ಹೇಳ್ದ. ಇವಳು ನಾನು ಮದುವೆ ಆಗ್ತಿರೋ ಹುಡುಗಿ. ನಾವಿಬ್ರು ಹೋಟೆಲಲ್ಲಿ ಕೂತಿದ್ವಿ. ಇವರು ಇದ್ದಕ್ಕಿದ್ದಂಗೆ ಬಂದು ನಿಮ್ಮ ಮಗಳು ನನ್ನನ್ನು ಲವ್ ಮಾಡು ಲವ್ ಮಾಡು, ನೀನಿಲ್ಲ ಅಂದ್ರೆ ನಾನು ಇರೋದೇ ಇಲ್ಲ, ಹಂಗೆ ಹಿಂಗೆ ಸತ್ತೋಗ್ಬಿಡ್ತೀನಿ ಅಂತ ಅಷ್ಟೊಂದು ಇದು ಮಾಡ್ತಾಯಿದ್ರು. ನಾನು ಅಷ್ಟೊಂದು ಹೇಳ್ದೆ, ಇಲ್ಲ ಹಂಗೆಲ್ಲ ಏನಿಲ್ಲ, ನಾನು ನಿಮ್ಮನ್ನ ಯಾವತ್ತೂ ಆ ಥರ ನೋಡೇ ಇಲ್ಲ ಅಂತ. ಆದರೆ ಎಷ್ಟು ಹೇಳಿದ್ರು ಕೇಳದೇ ಇಲ್ಲ. ನಿಮ್ಮನ್ನು ಲವ್ ಮಾಡಲ್ಲ, ಇಷ್ಟಪಡಲ್ಲ ಅಂತ ಹೇಳಿದ್ಕೆ ಹಂಗೆ ಹಂಗೆ ನಾನು ಬದುಕೇ ಇರಲ್ಲ ಅಂದ್ಬಿಟ್ಟು ಓಡ್ ಬಂದ್ಬಿಟ್ಟು ಬಾವಿಗೆ ಬಿದ್ಬಿಟ್ರು.
ಏನು ಬಾವಿಗ?
ಹೌದು, ನಾವು ಹಿಂದೆನೇ ಓಡ್ ಬಂದು ನಾನೇ ಬಾವಿಗಾರಿ ಎತ್ಕೊಂಡು ಬಂದಿದ್ದೀನಿ ನಿಮ್ಮ ಮನೆಗೆ. ನೋಡಿ, ನೀವೇ ಸ್ವಲ್ಪ ಬುದ್ಧಿ ಹೇಳಿ ನಿಮ್ಮ ಮಗಳಿಗೆ.
ಯಾಕೆ ಯಾಕೆ ಹಿಂಗ್ ಮಾಡ್ದೆ? ನನ್ನ ಹತ್ರ ಸುಳ್ಳು ಹೇಳಿ ಕಾಲೇಜ್ಗೆ ಹೋಗ್ತೀನಿ, ಬರೋದು ಲೇಟ್ ಆಗುತ್ತೆ ಅಂತ ಎಲ್ಲ ಹೇಳಿ ಇವನ ಹತ್ರ ಹೋಗಿದ್ಯಾ? ಬಾವಿಗೆ ಬೀಳುವಂಥದ್ದು ಏನಾಗೈತೆ ನಿಂಗೆ? ಇವನಿಲ್ಲ ಅಂದ್ರೆ ಇವನೊಬ್ಬ, ಇವ್ರ ಅಪ್ಪನಂತ ಗಂಟನ್ ಮದುವೆ ಮಾಡ್ತೀನಿ, ಅದಕ್ಕೆಲ್ಲ ಬಾವಿಗೆ ಬೀಳದ? ನಮ್ಮ ಬಗ್ಗೆ ಏನು ಯೋಚನೆ ಮಾಡೋದೇ ಇಲ್ವಾ ನೀನು? ನಿನ್ನೆ ಮೊನ್ನೆ ಬಂದ್ರೆ ಇವನೇ ಹೆಚ್ಚಾಗೋದ್ನ? ಛೇ, ನೀನು ಹಿಂಗೆ ಮಾಡ್ತೀಯ ಅಂತ ಅನ್ಕೊಂಡಿರ್ಲಿಲ್ಲ. ನನ್ನ ಮಗಳು ನನ್ನ ಮಗಳು ಅಂತ ಎಷ್ಟು ಆಸೆ ಪಟ್ಟು ಎಷ್ಟು ಮುದ್ದಾಗಿ ಸಾಕಿದ್ನು, ಅದಕ್ಕೆಲ್ಲ ಇದೇ ನಾ ಬೆಲೆ ಕೊಡ್ತಾ ಇರೋದು ನೀನು? ನನ್ನ ಮಗಳು ನನ್ನ ಮಗಳು ಅಂತ ನೀನು ಹೇಳ್ದಂಗೆಲ್ಲ ಕೊಂಡೆ, ಅದಕ್ಕೆಲ್ಲ ಇದೇ ನೀನು ಕೊಡ್ತಿರೋ ಬೆಲೆ?
ನೋಡಿ ಅಮ್ಮ, ನಂದೇನೂ ತಪ್ಪಿಲ್ಲ. ನಿಮಗೆ ಗೊತ್ತಲ್ವಾ ನಾನು ಯಾಕೆ ಬಂದೆ ಅಂತ. ಅಷ್ಟೇ, ಅವಳನ್ನ ನೋಡಿದ್ದೀನಿ, ಮದುವೆ ಆಗ್ತಿದ್ದೀನಿ. ಮಗಳು ಬಂದಷ್ಟೆಲ್ಲ ಇದು ಮಾಡಿ ಬಾವಿಗೆ ಬಿದ್ಲು ಅಂತ ಅವಳನ್ನ ಉಳಿಸಿ ಕರ್ಕೊ ಬಂದು ಬಿಟ್ಟಿದ್ದೀನಿ. ಇನ್ಮೇಲೆ ನಿಮ್ಮ ಜವಾಬ್ದಾರಿ. ನೀವೇ ಅವಳಿಗೆ ಒಳ್ಳೆ ಬುದ್ಧಿ ಹೇಳ್ಕೊಂಡು ಅವಳನ್ನ ನೋಡ್ಕೋಬೇಕಾಗಿರೋದು ನಿಮ್ಮ ಜವಾಬ್ದಾರಿ. ಬೇರೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ನಾನು ಜವಾಬ್ದಾರಿನಲ್ಲ. ಅದಕ್ಕೆ ನಿಮ್ಮ ಮನೆಯವ್ರಿಗೂ ಕರ್ಕೊಬಂದು ನಿಮ್ಗೆ ಹೇಳ್ಬಿಟ್ಟು ಹೋಗೋಣ ಅಂತಲೇ ಬಂದಿದ್ದೀನಿ. ನಿಮ್ಮ ಮಗಳು ಹೊಡಿತಿರೋ ಬಡಿತಿರೋ ಏನಾದ್ರು ಸರಿ, ನನಗೆ ಗೊತ್ತಿಲ್ಲ. ಒಳ್ಳೆ ಬುದ್ಧಿ ಹೇಳಿ, ನನ್ನ ತಂಟೆಗೆ ಬರ್ದೇ ಇರೋಂಗೆ ಹೇಳಿ. ನಾವಿಬ್ರು ಮದುವೆ ಆಗಿ ಚೆನ್ನಾಗಿರ್ತೀವಿ. ನಮ್ಮಿಬ್ರು ಮಧ್ಯೆ ಬರಬಾರ್ದು ಯಾರು.
ಎಲ್ಲ ನಿನ್ನಿಂದಾನೇ. ಆ ಹೆಣ್ಣಿಗೆಲ್ಲ ತಲೆ ಕೆಡಿಸಿ ಈಗ ನಾಟಕ ಆಡ್ತಾ ಇದೀಯಾ?
ಏನಮ್ಮ ನಿಮಗೆ ಗೊತ್ತಾಗಲ್ವಾ? ಇಷ್ಟೆಲ್ಲ ಬಾಯಿ ಬಡ್ಕೋತಾ ಇದೀನಿ, ಅರ್ಥ ಆಗ್ತಿಲ್ವಾ ನಿಮಗೆ? ಹೇಳ್ತಾ ಇದ್ದೀನಿ ನಡೆದಿದ್ದೆಲ್ಲ ತಿರ್ಗಾ ನನ್ನ ಮೇಲೆ ರೇಗ್ತಿರಲ್ಲ.
ನಿನ್ನಿಂದಾನೇ ಕನ್ಲಾ, ನನ್ನ ಮಗಳು ಇಲ್ಲಿವರೆಗೂ ಯಾವ ಹುಡುಗನು ತಲೆ ಎತ್ತಿ ನೋಡಿಲ್ಲ. ನೀನೇನೋ ಮೋಡಿ ಮಾಡಿ ಈಗ ಅವಳದೇ ತಪ್ಪು ಅಂತ ಇದೀಯಾ? ನನ್ನ ಮಗಳಿಗೆ ಏನಾರು ಹೆಚ್ಚು ಕಡಿಮೆ ಆಗ್ಬೇಕಿತ್ತು, ನಿನ್ನ ಮಾತ್ರ ಸುಮ್ಮನೆ ಬಿಡ್ತಿರ್ಲಿಲ್ಲ.
ಸುಮ್ಮನೆ ರೀ, ಆ ಹುಡುಗ ಅಷ್ಟೊಂದು ಹೇಳ್ತಾ ಇದ್ದಾನಲ್ಲ, ಅವ್ಳು ಪ್ರಾಣ ಉಳಿಸಿ ಕರ್ಕೊಬಂದು ಬಿಟ್ಟಿದ್ದಾನೆ. ಅವಳಿಗೆ ಬುದ್ಧಿ ಹೇಳೋದು ಬಿಟ್ಬಿಟ್ಟು ಆ ಹುಡ್ಗಂಗೆ ರೇಗಾಡ್ತೀಯಲ್ಲ.
ಏಯ್, ನಿನ್ ಯಾರು ಮಧ್ಯದಲ್ಲಿ ಮಾತಾಡಕ್ಕೆ ಹೇಳಿದ್ದು? ಬಾಯಿ ಮುಚ್ಕೊ ನಿಂತ್ಕೋ.
ನೋಡಿ, ನಡೆದಿದ್ದೆಲ್ಲ ಹೇಳಿದ್ದೀನಿ, ನಿಮಗೆ ಬಿಟ್ಟಿದ್ದು, ಏನಾದರೂ ಮಾಡ್ಕೊಳ್ಳಿ. ಈಗಲೂ ಕಂಪ್ಲೇಂಟ್ ಕೊಡ್ತೀನಿ ಈ ಥರ ಎಲ್ಲ ಆಗಿದೆ ಅಂತ. ಮುಂದೇನಾದರೂ ಹೆಚ್ಚು ಕಮ್ಮಿ ಆದರೆ ನನ್ನ ಜವಾಬ್ದಾರಿ ಅಲ್ಲ.
ಅವ್ವ, ನಂಗೆ ಶಿವ ಅಂದ್ರೆ ತುಂಬಾ ಇಷ್ಟ ಅವ. ಅವನ ಬಿಟ್ಟು ಯಾರನ್ನೂ ಮದ್ವೆ ಆಗ ನೀನಾದ್ರೂ ಹೇಳವ ಇವ್ರಿಗೆ.
ನೋಡಿ, ಹಿಂಗೆ ಆಡ್ತಿದ್ದಾರೆ ಅವಾಗಿಂದ, ಎಷ್ಟು ಹೇಳಿದ್ರು ಕೇಳ್ತಾನೆ ಇಲ್ಲ.
ಬಾಯಿ ಮುಚ್ಕೊ ನಿಂತ್ಕೊ, ಮಾಡೋದೆಲ್ಲ ಮಾಡಿ. ಈಗ ನನ್ನ ಮಕ್ಳ ಮೇಲೆ ಹೇಳ್ತಿದ್ಯಾ? ದುಡ್ತಾಗಿಂದ ನೋಡಿದೀನಿ, ಗಂಡೇಕಳ ಜೊತೆ ಆಟ ಆಡಕ್ ಹೋಯ್ತಿತ್ತಿಲ್ಲ, ಅಷ್ಟು ದೂರ ಇದ್ಲು. ಇದುವರೆಗೂ ಯಾವ ಹುಡುಗನೂ ಲವ್ ಮಾಡಿಲ್ಲ, ನಿನ್ನನ್ನು ಲವ್ ಮಾಡಿದಾಳೆ ಅಂದ್ರೆ ಏನ್ ಅರ್ಥ? ನೀನ್ ನಾಟಕ ಆಡ್ತಿದ್ಯಾ ಅಲ್ಲಿ ಬಂದು?
ನೋಡಿ, ಸುಮ್ಮನೆ ಬಾಯಿ ಮಾತಲ್ಲ ಹೇಳ್ತಿದ್ದೀನಿ ಅಂತ ಬಾಯಿಗೆ ಬಂದಂಗೆ ಮಾತಾಡ್ಬಿಡಿ. ಒಮ್ಮೆಯಿಂದ ಮಾತಾಡ್ತಿದ್ದೀನಿ, ನಿಮ್ಮ ಮಗಳನ್ನ ನೀವು ಅದ್ಬಸ್ತಲ್ಲಿ ಇಟ್ಕೊಳ್ಳಿ. ಮೇಲೆ ಕೂಗಾಡಿದ್ರೆ ಏನು ಪ್ರಯೋಜನ?
ಏಯ್ ಹೋಗಯ್ಯ, ನಿನ್ನ ಅಪ್ಪನ ಅಂತಂತಂದು ಮದುವೆ ಮಾಡ್ತೀನಿ ಅವಳಿಗೆ.
ಮಾಡಿ, ಯಾರು ಬೇಡ ಅಂದವರು? ಒಳ್ಳೆ ತಲೆ ಇಲ್ದಂಗೆ ಮಾತಾಡ್ತಿರಲ್ಲ. ನಿಮ್ಮ ಮಗಳಿಗೆ ಬೈದು ಬುದ್ಧಿ ಹೇಳೋದು ಬಿಟ್ಬಿಟ್ಟು ನನಗೆ ಹಿಂಗೆ ಮಾತಾಡ್ತಿದ್ದೀರಲ್ಲ, ಏನು ಗೊತ್ತಾಗಲ್ವಾ ನಿಮಗೆ?
ನಾಟಕ ಆಡ್ಕೊ ಬಂದು ನಮ್ಮ ಮನೆಗೆ ಸೇರ್ಕೊಂಡ ನೀನು ಮಗ್ಳಿಗೆ ತಲೆ ಕೆಡ್ಸಿದ್ಯಾ? ನಾನೇ ಕಂಪ್ಲೇಂಟ್ ಕೊಡ್ತೀನಿ ಇರು ಪೊಲೀಸ್ ಸ್ಟೇಷನ್ಗೆ.
ಏ ಕೊಟ್ಕೋಗ್ರಿ, ಯಾರು ಎದ್ರುಕೊಂಡರು? ನಾನು ಕಾಂದಿರ ಪೊಲೀಸ, ನೀವೆಂತ ತಾಯಿ ನೀವು?
ನಿನ್ ಕೈಲಿ ಹೇಳ್ಸ್ಕೋಬೇಕಾಗಿಲ್ಲ, ಹೋಗು ಬಾಯಿ ಮುಚ್ಕೊಂಡು.
ಛೇ ಪೂಜಾ, ನಡಿ ಹೋಗೋಣ. ಇವ್ರ ಮಗಳು ಪ್ರಾಣ ಉಳಿಸಿ ಕರ್ಕ ಬಂದ್ರೆ ಬಾಯಿಗೆ ಬಂದಂಗೆಲ್ಲ ಮಾತಾಡ್ತಾರೆ.
ಶಿವು ಶಿವು, ಅವ ಶಿವು ಹೊಂಟೈತಾನೆ, ನಿಂತ್ಕೊಳಕ್ ಹೇಳವ. ಹೋದ್ರು ಹೋಗ್ಲಿ ಬಿಡು, ಅವ ಅವ್ನು ಇಲ್ದೆ ನಂಗೆ ಇರಕ್ಕಾಗಲ್ಲ ಅವ. ಕಪಾಳಕ್ ಬರ್ಸ್ಬಿಡ್ತೀನಿ. ಓ, ಏನೇ ಅನ್ಕೊಂಡಿದ್ಯಾ? ನನ್ನ ಮಗಳು ಅಷ್ಟೊಳ್ಳೆಳು ಇಷ್ಟೊಳ್ಳೆಳು ಅಂತ ನಾನು ಅನ್ಕೊಂಡಿದ್ರೆ ನೀನ್ ಇವೆಲ್ಲ ಮಾಡಿದ್ಯಾ? ಅದು ನಮ್ಮ ಮನೇಲಿ ಕೆಲಸ ಮಾಡ್ಕೊ ಬಿದ್ದಿರೋನ್ನ. ಅವಂಗ ಅನ್ಬೇಡ, ಅವ್ನು ಇಲ್ದೇನೆ ಇರಕ್ಕಿಲ್ಲ.
ಅಯ್ಯೋ ಅಂದ್ರೆ ಬಿಡಿ ಹೋಗ್ಲಿ.
ಓ, ಏನು ಅತಿಯಾಗಾಡ್ತಾಳೆ, ಬಾಯಿ ಮುಚ್ಕೊ ಗುತ್ಕಮ್ಮಿ. ನಡಿ, ನೀನ್ ಯಾವ ಕಾಲೇಜ್ಗೆ ಹೋಗೋದ್ ಬೇಡ, ಎಲ್ಗ್ ಹೋಗೋದ್ ಬೇಡ. ಮೊದಲು ಮದುವೆ ಮಾಡಿ ಕಳಿಸ್ತೀನಿ ನಿನ್ನ. ನನ್ನ ಮಗಳು ಆರಾಮಾಗಿರ್ಲಿ ಅಂದ್ರೆ ಹಿಂಗೆಲ್ಲ ಮಾಡ್ತಾ ಇದೀಯ ನೀನು. ಎಲ್ಲೂ ಹೋಗ್ಬೇಡ ನೀನು, ನಡಿ ಒಳಿಕೆ. ನಾನೇ ನಿಗರ್ಸ್ಬಿಡ್ತೀನಿ ನಿನ್ನ ಇಂಥ ಕೆಲಸ ಎಲ್ಲ ಮಾಡಿದ್ರೆ. ಇವೆಲ್ಲ ಇಷ್ಟ ಆಯ್ತಲ್ಲ ನನಗೆ. ಲವ್ ಅಂತೆ ಲವ್, ಅವ್ನು ನೀನು ಇಷ್ಟಪಡ್ತಿದಾನ ನೋಡಿ ಹೆಂಗ್ ಬಾಯಿ ಬಂದಂಗೆ ಮಾತಾಡ್ಬಿಟ್ಟೈತಾನೆ. ಅಂತವನ್ನ ನೀನು ಇಷ್ಟಪಟ್ಟಿಯಾ? ಥೂ, ನನ್ನ ಮಗಳು ಅಂತ ಹೇಳ್ಕೊಳಕ್ ನಾಚಿಕೆ ಆಯ್ತದೆ. ಸುತ್ತ ಹಳ್ಳಿ ಊರಲ್ಲಿ ಎಷ್ಟು ಮರ್ಯಾದೆ ಇದೆ ಅಂತ ಗೊತ್ತಾ ನಿನ್ಗೆ? ಸುತ್ತಮುತ್ತ ಎಲ್ಲ ನನ್ ಗೌರವ ಕೊಟ್ರೆ ನೀನು ನನ್ನ ಮರ್ಯಾದೆ ತೆಗಿಯಕ್ ನಿಂತಿದ್ದಿ. ಓ, ಅವಳನ್ನ ಮನೆಯೊಳಗೆ ಕೂಡಾಕು, ನಾಳೆನೇ ಹುಡುಗನ್ ಕರೆಸ್ತೀನಿ. ಆದಷ್ಟು ಬೇಗ ಮದುವೆ ಮಾಡಿ ಕಳ್ಸೋದೆ ಅವಳನ್ನ. ಲವ್ವು ಗಿವ್ವು ಅಂತ ಹಾಳಾಯ್ತಾಳೆ. ಅವ್ವ ಅವ್ವ ಅಂತ ಕರಿಬೇಡ. ನನ್ನ ಮಾತು ಕೇಳಿ ಅಂದ್ಮೇಲೆ ನನ್ನ ಮಗಳೇ ಅಲ್ಲ ನೀನು. ನಿನ್ಗೆ ಅವ್ವ ಆಗಿರ್ಬೇಕಂದ್ರೆ ಮರ್ಯಾದೆಯಿಂದ ನಾನು ತೋರಿಸ್ತಾನ ಮದ್ವೆ ಆಗಿ ಹೋಗು. ಛೇ,
ಏನವ ನೀನು ಅಷ್ಟು ಹೇಳಿದ್ರು ಮತ್ತೆ ಹೋಗಿದ್ಯಲ್ಲ? ಏ ತಗೋ, ನಮ್ಮ ಮಾತ್ಕೇನು ಬೆಲೆನೇ ಇಲ್ಲ ಹಂಗಾದ್ರೆ.
ಅಪ್ಪ ನೀನಾದ್ರೂ ಅರ್ಥ ಮಾಡ್ಕೋ.
ಏನು ಅರ್ಥ ಮಾಡ್ಕೊಳ್ಳೋದು? ಬೆಳಿಗ್ಗೆ ಅಷ್ಟೊಂದು ಹೇಳಿದ್ದೀನಿ ಬೇಡ ಬೇಡ ಅಂತ, ಹಂಗೂ ಹೋಗಿದ್ಯಲ್ಲ ಅಲ್ಲಿ. ನಿಮ್ಮವ್ವ ನಿನ್ನ ಮೇಲೆ ಎಷ್ಟು ನಂಬಿಕೆ ಇಟ್ಟಿತ್ತು, ಎಲ್ಲನೂ ಕಳ್ಕೊಬಿಟ್ಟೆ.
ಯಾಕೆ ಹಿಂಗ್ ಮಾಡ್ಕೊಂಡೆ ನಾನು? ಛೆ, ನಮ್ಮ ಅಪ್ಪನ ಮಾತು ಕೇಳ್ಬಿಟ್ಟು ಸುಮ್ಮನೆ ಇರ್ಬೇಕಿತ್ತು. ಇತ್ತಾಗ ಶಿವನು ಸಿಗ್ಲಿಲ್ಲ, ಇತ್ತಾಗ ನಮ್ಮ ಅವ್ವನ ಮುಂದೆ ನಾನು ಚಿಕ್ಕೋಳಾಗ್ಬಿಟ್ಟೆ. ಏನ್ ಮಾಡ್ಲಿ, ಮದುವೆ ಮಾಡಿ ಕಳ್ಸ್ಬಿಡ್ತಾರೆ.
ಪೂಜಾ, ಇವತ್ತು ನಡೆದ್ರ ಬಗ್ಗೆ ನಿಂಗೆ ಏನು ಅನಿಸ್ತೈತೆ?
ಏನು ಅನಿಸ್ತಿದೆ ಅಂದರೆ?
ನನ್ನ ಮೇಲೆ ಏನಾದರೂ ಬೇಜಾರಾ?
ಅಯ್ಯೋ, ನಿಮ್ಮ ಮೇಲೆ ಯಾಕೆ ಬೇಜಾರು ಮಾಡ್ಕೊಳ್ಳಿ? ನನ್ನ ಕಣ್ ಮುಂದೆನೇ ಎಲ್ಲ ನಡೀತಲ್ವಾ? ಆದರೂ ಬೇಜಾರಾಗ್ತಿದೆ, ಆ ಹುಡುಗಿ ನಿಮ್ನ ಅಷ್ಟೊಂದು ಹಚ್ಕೊಂಡಿದ್ದಾಳಲ್ಲ ಅಂತ. ನೀವು ಹೇಳ್ತಿದ್ರಿ ಹೋಗ್ಲಿ ಬಿಡು ಹೋಗ್ಲಿ ಬಿಡು ಅಂತ, ನಾವೇನಾದರೂ ಅವಳ ಹಿಂದೆ ಬರಲಿಲ್ಲ ಅಂದರೆ ಇವತ್ತು ಅವಳ ಜೀವನೇ ಹೋಗ್ಬಿಟ್ಟಿರೋದು.
ಹಾಗೇನೂ ಆಗ್ಲಿಲ್ವಲ್ಲ ಬಿಡು, ಹೋಗ್ಲಿ. ನನಗೂ ತುಂಬ ಬೇಜಾರಾಗ್ತಿದೆ. ಛೇ, ಯಾಕೆ ಹಿಂಗೆಲ್ಲ ಆಡ್ತಾರೋ. ನಿಜವಾಗ್ಲೂ ಪೂಜಾ, ನಾನು ನಿನ್ನನ್ನು ಬಿಟ್ಟು ಇನ್ಯಾರನ್ನೂ ಇಷ್ಟಪಟ್ಟಿಲ್ಲ. ಆ ಹುಡುಗಿ ನನ್ನ ಹತ್ರ ಏನೂ ಹೇಳಿರಲಿಲ್ಲ. ಆದರೆ ಅವ್ರ ಮನೆ ಕೆಲಸ ಮಾಡ್ಕೊಂಡಿದ್ದಾಗ ಹಾಡು ಹೇಳ್ತಾ ಇದ್ಲು ಪಕ್ಕ ಬಂದು, ನಿಮ್ಗೆ ಏನು ಊಟ ಇಷ್ಟ, ಏನು ತಿಂಡಿ ಇಷ್ಟ ಹೇಳಿ ಮಾಡ್ತೀನಿ ಅಂತೆಲ್ಲ ಕೇಳ್ತಾ ಇದ್ಲು. ನಿಮ್ಮನ್ನು ಇಷ್ಟಪಡ್ತಿದ್ದೀನಿ ಅಂತ ಯಾವತ್ತೂ ಹೇಳಿಲ್ಲ. ಇವಾಗ ಇದ್ದಕ್ಕಿದ್ದಂಗೆ ಬಂದು ಹೇಳ್ತಿದ್ದಾಳೆ. ಇದ್ರಲ್ಲಿ ನನ್ನ ತಪ್ಪೇನಿಲ್ಲ, ಅರ್ಥ ಮಾಡ್ಕೊ ನನ್ನ.
ಅಯ್ಯೋ, ಪದೇ ಪದೇ ಅದನ್ನೇ ಯಾಕೆ ಹೇಳ್ತಿದ್ದೀರಾ? ನಾನೇ ಹೇಳ್ತಿಲ್ವಾ ಏನೂ ಬೇಜಾರಿಲ್ಲ, ನಿಮ್ದೇನು ತಪ್ಪಿದೆ ಇದರಲ್ಲಿ? ಹೋಗ್ಲಿ ಬಿಡಿ, ಆಯಿತು. ಇವಾಗ ಅವ್ರ ಮನೆಗೆ ಹೇಳಿ ಬಂದಿದ್ದೀವಲ್ಲ, ಅವರೇ ನೋಡ್ಕೋತಾರೆ ಎಲ್ಲ.
ಹ್ಞೂ ಸರಿ. ನಾನು ಇವತ್ತು ಎಲ್ಲೆಲ್ಲೋ ಹೊರಗಡೆ ಹೋಗಬೇಕು, ರಿಂಗ್ ಪರ್ಚೇಸ್ ಮಾಡಬೇಕು ಅಂತ ಅನ್ಕೊಬಂದೆ, ಎಲ್ಲ ಹಾಳಾಗೋಯ್ತು. ನಾಳೆ ಹೋಗೋಣ ಬಿಡು.
ಇಲ್ಲ, ನಾನು ಎಲ್ಲೂ ಬರಲ್ಲ, ನನಗೂ ಯಾಕೋ ತುಂಬ ಬೇಜಾರು.
ಹೋಗ್ಲಿ ಬಿಡು, ಆಯಿತು. ಮನೆಯವ್ರಿಗೆ ರಿಂಗ್ ಪರ್ಚೇಸ್ ಮಾಡೋಕ್ಕೆ ಹೇಳ್ತೀನಿ, ಅವರೇ ತಗೊಬರ್ತಾರೆ. ನನಗೂ ಮೂಡ್ ಆಫ್ ಆಗ್ಬಿಟ್ಟಿದೆ. ಆಮೇಲೆ ಪೂಜಾ, ನಿಮ್ಮ ಮನೆಗೆ ಈ ವಿಷಯ ಎಲ್ಲನೂ ಹೇಳಕ್ಕೆ ಹೋಗ್ಬೇಡ.
ಇಲ್ಲ, ನಾನು ಯಾಕೆ ಹೇಳಿ, ಏನೂ ಹೇಳಲ್ಲ. ಆದರೆ ಮತ್ತೆ ಹುಡುಗಿ ಬಂದು ಏನಾದರೂ ಗಲಾಟೆ ಮಾಡಿದ್ರೆ ಅಂತ ಭಯ.
ನನಗೇನೂ ಆಗಲ್ಲ.
ಸರಿ ಆಯಿತು, ನಾಳೆ ನಮ್ಮ ಮನೆಯವರೆಲ್ಲ ನಿಮ್ಮ ಮನೆಗೆ ಬರ್ತಾರೆ.
ಯಾಕೆ ನೀನು ಬರಲ್ವಾ?
ಹೇ, ಎಲ್ಲಿ ನಾನು ಬರೋಂಗಿಲ್ಲ.
ಓ ಹೌದಾ?
ಹಾಂ.
ಓಕೆ ಬಿಡು, ಪರವಾಗಿಲ್ಲ. ಇನ್ನೇನು ಸ್ವಲ್ಪ ದಿನಕ್ಕೆ ನೀನು ನಮ್ಮ ಮನೇಲಿ ಪರ್ಮನೆಂಟಾಗಿ ಬರ್ತೀಯಲ್ಲ.
ಮತ್ತೆ ನಿಮ್ಮ ಮನೆಯವರೆಲ್ಲರೂ ಒಪ್ಪಿದ್ದಾರೆ ಅಲ್ವಾ?
ಅಯ್ಯೋ, ಇನ್ನೂ ಯಾಕೆ ಭಯ ನಿನಗೆ? ನಮ್ಮ ಮನೇಲಿ ನಮ್ಮ ಅಪ್ಪಂಗೆ ಮೊದಲೇ ಗೊತ್ತಿತ್ತು. ನಮ್ಮ ಅಣ್ಣಂದು ಏನಿಲ್ಲ ಒಪ್ಕೋತಾರೆ. ನಮ್ಮಮ್ಮ ಸ್ವಲ್ಪ ಕಷ್ಟ ಇತ್ತು ಒಪ್ಕೊಳ್ಳೋದು. ಏನು ಗೊತ್ತಾ, ಇವಾಗ ನಮ್ಮಮ್ಮನೇ ಮುಂದೆ ನಿಂತು ಖುಷಿ ಖುಷಿಯಿಂದ ಎಲ್ಲನೂ ಮಾಡ್ತಿದ್ದಾರೆ. ನಮ್ಮ ಅದಕ್ಕೆ ಸ್ವಲ್ಪ ಅವ್ರು ಹಂಗೇನೆ, ಅವ್ರು ಸ್ವಲ್ಪ ಹಣ ಆಸ್ತಿ ಅಂತ ಅವ್ರದ್ದು ಬಿಡು, ಅವ್ರು ಕಟ್ಕೊಂಡು ಏನಾರು ಒಪ್ಲಿ ಬಿಡಲಿ. ನಾನು ನಿಮ್ಮನ್ನೇ ಮದುವೆ ಆಗೋದು, ಯಾರು ಒಪ್ಪಿದ್ರು ಬಿಟ್ಟರು ಅಷ್ಟೇ.
ಸರಿ ಆಯಿತು, ನೀವು ಯಾರ ಹತ್ರನೇ ವಿಷಯ ಹೇಳಕ್ ಹೋಗ್ಬೇಡಿ, ನಾನು ಮನೇಲಿ ಏನೂ ಹೇಳಲ್ಲ, ಸಪ್ಕೇನಿರಬೇಡಿ.
ಹಾಂ ಸರಿ ಆಯಿತು, ನೀನು ಹುಷಾರು.
ಮುಂದುವರಿಯುವುದು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.